ಓಂ ಶಾಂತಿ ಮಧುರಾತಿ ಮಧುರ ಶಿವ ಪರಮಾತ್ಮ ತಂದೆಯ ಮಧುರ ಮಹಾವಾಕ್ಯವನ್ನು ಕೇಳೋಣ ಇಂದಿನ ಮುರಳಿಯ ದಿನಾಂಕವಾಗಿದೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಪ್ರಾಂತಹ ಮುರಳಿ ಬಾಪ್ತಾದ ಮಧುಬನ್ ಮಧುರ ಮಕ್ಕಳೇ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಪರಸ್ಪರ ಸೇರಿ ತರಗತಿಯನ್ನು ನಡೆಸಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಿ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಾ ಇರಿ ಇಂದಿನ ಪ್ರಶ್ನೆಯಾಗಿದೆ ನೀವು ಮಕ್ಕಳಿಗೆ ಯಾವ ಅಹಂಕಾರವು ಎಂದೂ ಬರಬಾರದು ಉತ್ತರ ಈ ಚಿಕ್ಕ ಚಿಕ್ಕ ಬಾಲಕಿಯರು ನಮಗೇನು ತಿಳಿಸುತ್ತಾರೆಂದು ಕೆಲವು ಮಕ್ಕಳಲ್ಲಿ ಅಹಂಕಾರವು ಬಂದುಬಿಡುತ್ತದೆ ಹಿರಿಯ ಸಹೋದರಿಯು ಎಲ್ಲಿಯಾದರೂ ಹೋದರೆಂದರೆ ಮುನಿಸಿಕೊಂಡು ತರಗತಿಗೆ ಬರುವುದನ್ನೇ ನಿಲ್ಲಿಸಿಬಿಡುತ್ತಾರೆ ಇದು ಮಾಯೆಯ ವಿಘ್ನವಾಗಿದೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನಿಮಗೆ ತಿಳಿಸುವಂತಹ ಶಿಕ್ಷಕರ ನಾಮರೂಪವನ್ನು ನೋಡದೆ ತಂದೆಯ ನೆನಪಿನಲ್ಲಿದ್ದು ಮುರುಳಿಯನ್ನು ಕೇಳಿ ಅಹಂಕಾರದಲ್ಲಿ ಬರಬೇಡಿ ಓಂ ಶಾಂತಿ ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ ತಂದೆಯೆಂದು ಹೇಳಲಾಗುತ್ತದೆ ಅಂದ ಮೇಲೆ ಇಷ್ಟೊಂದು ಮಕ್ಕಳಿಗೆ ಒಬ್ಬ ದೈಹಿಕ ತಂದೆಯಂತೂ ಆಗಿರಲು ಸಾಧ್ಯವಿಲ್ಲ ಇವರು ಆತ್ಮಿಕ ತಂದೆಯಾಗಿದ್ದಾರೆ ಅವರಿಗೆ ಅನೇಕ ಮಕ್ಕಳಿದ್ದೀರಿ ಮಕ್ಕಳಿಗಾಗಿ ಈ ಟೇಪ್ ಮುರುಳಿ ಇತ್ಯಾದಿ ಎಲ್ಲವೂ ಸಾಮಗ್ರಿಯಾಗಿದೆ ಮಕ್ಕಳಿಗೆ ತಿಳಿದಿದೆ ನಾವೀಗ ಪುರುಷೋತ್ತಮರಾಗಲು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ ಇದೂ ಸಹ ಖುಷಿಯ ಮಾತಾಗಿದೆ ತಂದೆಯೇ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ ಈ ಲಕ್ಷ್ಮೀನಾರಾಯಣರು ಪುರುಷೋತ್ತಮರಲ್ಲವೇ ಈ ಸೃಷ್ಟಿಯಲ್ಲಿಯೇ ಉತ್ತಮ ಪುರುಷರು ಮಧ್ಯಮ ಮತ್ತು ಕನಿಷ್ಠರಿರುತ್ತಾರೆ ಆದಿಯಲ್ಲಿ ಉತ್ತಮರು ಮಧ್ಯದಲ್ಲಿ ಮಧ್ಯಮರು ಅಂತ್ಯದಲ್ಲಿ ಕನಿಷ್ಠರಿರುತ್ತಾರೆ ಹೇಗೆ ಪ್ರತಿಯೊಂದು ವಸ್ತು ಮೊದಲು ಹೊಸದು ಉತ್ತಮವಾಗಿರುತ್ತದೆ ನಂತರ ಮಧ್ಯಮ ಕೊನೆಯಲ್ಲಿ ಕನಿಷ್ಠ ಅರ್ಥಾತ್ ಹಳೆಯದಾಗುತ್ತದೆ ಪ್ರಪಂಚದ ಸ್ಥಿತಿಯು ಹಾಗೆಯೇ ಅಂದಾಗ ಯಾವ ಯಾವ ಮಾತುಗಳ ಮೇಲೆ ಮನುಷ್ಯರಿಗೆ ಸಂಶಯ ಬರುತ್ತದೆಯೋ ಅದರ ಮೇಲೆ ತಿಳಿಸಬೇಕಾಗಿದೆ ಬಹುತೇಕವಾಗಿ ಬ್ರಹ್ಮನ ಬಗ್ಗೆಯೇ ಕೇಳುತ್ತಾರೆ ಇವರನ್ನು ಏಕೆ ಕೂರಿಸಿದ್ದೀರಿ ಆಗ ಅವರನ್ನು ಕಲ್ಪವೃಕ್ಷದ ಚಿತ್ರದ ಮುಂದೆ ಕರೆತರಬೇಕು ನೋಡಿ ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ ಮತ್ತು ಮೇಲೆ ಅಂತ್ಯದಲ್ಲಿ ಬಹಳ ಜನ್ಮಗಳ ಅಂತಿಮದಲ್ಲಿ ನಿಂತಿದ್ದಾರೆ ತಂದೆಯು ತಿಳಿಸುತ್ತಾರೆ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ ಈ ಮಾತುಗಳನ್ನು ತಿಳಿಸುವವರು ಬಹಳ ಬುದ್ಧಿವಂತರು ಬೇಕು ಒಂದು ವೇಳೆ ಒಬ್ಬರು ಮಂದ ಬುದ್ಧಿಯವರಿರುತ್ತಾರೆಂದರೆ ಅವರಿಂದ ಎಲ್ಲ ಬಿಕೆಗಳ ಹೆಸರು ಹಾಳಾಗುತ್ತದೆ ಪೂರ್ಣ ತಿಳಿಸಲು ಬರುವುದಿಲ್ಲ ಬಲೆ ಎಲ್ಲರೂ ಅಂತಿಮದಲ್ಲಿಯೇ ಸಂಪೂರ್ಣ ತೇರ್ಗಡೆಯಾಗುತ್ತಾರೆ ಈ ಸಮಯದಲ್ಲಿ ಹದಿನಾರು ಕಲಾ ಸಂಪೂರ್ಣರಾಗಲು ಸಾಧ್ಯವಿಲ್ಲ ಆದರೆ ತಿಳಿಸಿಕೊಡುವುದರಲ್ಲಿ ಅವಶ್ಯವಾಗಿ ನಂಬರ್ ವಾರ್ ಇರುತ್ತಾರೆ ಪರಮಪಿತ ಪರಮಾತ್ಮನೊಂದಿಗೆ ಪ್ರೀತಿ ಇಲ್ಲವೆಂದರೆ ವಿಪರೀತ ಬುದ್ಧಿಯವರಾದರಲ್ಲವೇ ಇದರ ಮೇಲೆ ನೀವು ತಿಳಿಸಿಕೊಡಿ ಯಾರು ಪ್ರೀತಿ ಬುದ್ಧಿಯವರಾಗಿದ್ದಾರೆಯೋ ಅವರದು ವಿಜಯಂತಿ ವಿಪರೀತ ಬುದ್ಧಿಯವರದು ವಿನಶಂತಿ ಈ ಮಾತಿಗೆ ಕೆಲವರು ಕೋಪ ಮಾಡಿಕೊಳ್ಳುತ್ತಾರೆ ಮತ್ತು ಏನಾದರೊಂದು ನಿಂದನೆ ಹಾಕುತ್ತಾರೆ ಜಗಳ ಕಾಯುವುದರಲ್ಲಿಯೂ ನಿಧಾನಿಸುವುದಿಲ್ಲ ಯಾರೇನು ತಾನೇ ಮಾಡಲು ಸಾಧ್ಯ ಕೆಲವೊಮ್ಮೆ ಚಿತ್ರಗಳಿಗೆ ಬೆಂಕಿ ಹಾಕುವುದರಲ್ಲಿಯೂ ತಡ ಮಾಡುವುದಿಲ್ಲ ತಂದೆಯು ಸಲಹೆಯನ್ನು ಕೊಡುತ್ತಾರೆ ಈ ಚಿತ್ರಗಳನ್ನು ಇನ್ಶೋರ್ ಮಾಡಿಸಿ ಮಕ್ಕಳ ಸ್ಥಿತಿಯು ತಂದೆಗೂ ಗೊತ್ತಿದೆ ವಿಕಾರಿ ದೃಷ್ಟಿಯ ಬಗ್ಗೆಯೂ ತಂದೆಯು ನಿತ್ಯವೂ ತಿಳಿಸುತ್ತಿರುತ್ತಾರೆ ಬಾಬಾ ತಾವು ವಿಕಾರಿ ದೃಷ್ಟಿಯ ಬಗ್ಗೆ ತಿಳಿಸಿದ್ದೀರಿ ಎಂದು ಬರೆಯುತ್ತಾರೆ ಇದು ತಮೋ ಪ್ರಧಾನ ಪ್ರಪಂಚವಲ್ಲವೇ ದಿನ ಪ್ರತಿದಿನ ತಮೋ ಪ್ರಧಾನವಾಗುತ್ತಲೇ ಹೋಗುತ್ತಾರೆ ಅವರಂತೂ ತಿಳಿಯುತ್ತಾರೆ ಕಲಿಯುಗವು ಇನ್ನೂ ಮೊಣಕಾಲುಗಳ ಬಲದಿಂದ ನಡೆಯುತ್ತಿದೆ ಅಜ್ಞಾನ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ ಕೆಲ ಕೆಲವೊಮ್ಮೆ ಇದನ್ನು ಹೇಳುತ್ತಾರೆ ಇದು ಮಹಾಭಾರತದ ಯುದ್ಧದ ಸಮಯವಾಗಿದೆ ಅಂದ ಮೇಲೆ ಅವಶ್ಯವಾಗಿ ಭಗವಂತನು ಯಾವುದೋ ರೂಪದಲ್ಲಿರುವರು ರೂಪವನ್ನಂತೂ ತಿಳಿಸುವುದಿಲ್ಲ ಅವರು ಯಾರಲ್ಲಿ ಪ್ರವೇಶ ಮಾಡುತ್ತಾರೋ ಅವರಿಗೆ ಭಾಗ್ಯಶಾಲಿ ರಥವೆಂದು ಗಾಯನವಿದೆ ಆತ್ಮನಿಗೆ ತನ್ನದೇ ಆದ ರಥವಿದೆಯಲ್ಲವೇ ಅದರಲ್ಲಿ ಬಂದು ಪ್ರವೇಶ ಮಾಡುತ್ತಾರೆ ಅವರಿಗೆ ಬ್ರಹ್ಮ ಭಾಗ್ಯಶಾಲಿ ರಥವೆಂದು ಹೇಳಲಾಗುತ್ತದೆ ಆದರೆ ಶಿವ ತಂದೆಯು ಜನ್ಮ ತೆಗೆದುಕೊಳ್ಳುವುದಿಲ್ಲ ಇವರ ಬ್ರಹ್ಮಾರವರ ಪಕ್ಕದಲ್ಲಿಯೇ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ ತ್ರಿಮೂರ್ತಿ ಚಿತ್ರವೂ ಇದೆ ತ್ರಿಮೂರ್ತಿಗಳೆಂದು ಬ್ರಹ್ಮ ವಿಷ್ಣು ಶಂಕರನಿಗೆ ಹೇಳುತ್ತ ಹೇಳುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಇವರು ಏನೋ ಕರ್ತವ್ಯ ಮಾಡಿ ಹೋಗಿದ್ದಾರೆ ಇದನ್ನು ಮತ್ತೆ ರಸ್ತೆಗಳಿಗೆ ಮನೆಗಳಿಗೂ ಸಹ ತ್ರಿಮೂರ್ತಿ ಹೆಸರನ್ನಿಟ್ಟಿದ್ದಾರೆ ಹೇಗೆ ಮಾರ್ಗಕ್ಕೆ ಸುಭಾಷ್ ಮಾರ್ಗವೆಂದು ಹೆಸರನ್ನಿಟ್ಟಿದ್ದಾರೆ ಸುಭಾಷ್ರವರ ಚರಿತ್ರೆಯನ್ನಂತೂ ಎಲ್ಲರೂ ತಿಳಿದಿದ್ದಾರೆ ನಂತರ ಕುಳಿತು ಅವರು ಚರಿತ್ರೆಯನ್ನು ಬರೆಯುತ್ತಾರೆ ಮತ್ತೆ ಅದನ್ನು ದೊಡ್ಡದನ್ನಾಗಿ ಮಾಡುತ್ತಾರೆ ಬಲೆ ಎಷ್ಟು ಬೇಕಾದರೂ ಅವರ ಮಹಿಮೆಯನ್ನು ಬರೆಯುವರು ಹೇಗೆ ಗುರು ನಾನಕರ ಪುಸ್ತಕವನ್ನು ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅವರು ಇಷ್ಟೊಂದನ್ನು ಬರೆಯಲಿಲ್ಲ ಜ್ಞಾನದ ಬದಲು ಭಕ್ತಿಯ ಮಾತುಗಳನ್ನು ಬರೆದಿದ್ದಾರೆ ಈ ಚಿತ್ರ ಇತ್ಯಾದಿಗಳನ್ನು ತಿಳಿಸುವುದಕ್ಕಾಗಿ ಮಾಡಲಾಗುತ್ತದೆ ಇದಂತೂ ನಿಮಗೆ ತಿಳಿದಿದೆ ಈ ಕಣ್ಣುಗಳಿಗೆ ಏನೆಲ್ಲವೂ ಕಾಣುತ್ತಿದೆಯೋ ಇದೆಲ್ಲವೂ ಭಸ್ಮವಾಗಲಿದೆ ಬಾಕಿ ಆತ್ಮವು ಇಲ್ಲಿರಲು ಸಾಧ್ಯವಿಲ್ಲ ಅವಶ್ಯವಾಗಿ ಮನೆಗೆ ಹೋಗುವುದು ಇಂತಹ ಮಾತುಗಳು ಎಲ್ಲರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ ಒಂದು ವೇಳೆ ಧಾರಣೆಯಾಗುತ್ತಿದ್ದರೆ ತರಗತಿಯನ್ನು ಏಕೆ ನಡೆಸುವುದಿಲ್ಲ ಏಳು ಎಂಟು ವರ್ಷಗಳಾದರೂ ತರಗತಿಯನ್ನು ನಡೆಸುವಷ್ಟು ಯಾರೂ ತಯಾರಾಗಿರುವುದಿಲ್ಲ ಅನೇಕ ಕಡೆ ಹೀಗೆ ಮಾಡಿಯೂ ಮಾಡುತ್ತಾರೆ ಆದರೂ ಸಹ ತಿಳಿದುಕೊಳ್ಳುತ್ತಾರೆ ಮಾತೆಯರ ಪದವಿಯೂ ದೊಡ್ಡದಾಗಿದೆ ಚಿತ್ರಗಳು ಬಹಳಷ್ಟಿವೆ ಮತ್ತೆ ಮುರುಳಿಯನ್ನೂ ಧಾರಣೆ ಮಾಡಿಕೊಂಡು ಅದರ ಬಗ್ಗೆ ಸ್ವಲ್ಪ ತಿಳಿಸುತ್ತಾರೆ ಇದನ್ನು ಯಾರು ಬೇಕಾದರೂ ಮಾಡಬಲ್ಲರು ಬಹಳ ಸಹಜವಾಗಿದೆ ಆದರೆ ಬ್ರಾಹ್ಮಿಣಿಯರನ್ನೇ ಏಕೆ ಬಯಸುವರೋ ಗೊತ್ತಿಲ್ಲ ಬ್ರಾಹ್ಮಿಣಿಯು ಎಲ್ಲಿಯಾದರೂ ಹೋದರೆ ಸಾಕು ಮುನಿಸಿಕೊಂಡು ಬಿಡುತ್ತಾರೆ ತರಗತಿಗೆ ಬರುವುದೇ ಇಲ್ಲ ಪರಸ್ಪರ ಕಿರಿಕಿರಿಯಾಗಿ ಬಿಡುತ್ತದೆ ಮುರುಳಿಯನ್ನಂತೂ ಯಾರು ಬೇಕಾದರೂ ತಿಳಿಸಬಹುದಲ್ಲವೇ ಇದಕ್ಕೆ ಬಿಡುವಿಲ್ಲವೆಂದು ಹೇಳುತ್ತಾರೆ ಇಲ್ಲಿ ತಮ್ಮ ಕಲ್ಯಾಣವನ್ನು ಮಾಡಿಕೊಂಡು ಅನ್ಯರ ಕಲ್ಯಾಣವನ್ನೂ ಮಾಡಬೇಕು ಬಹಳ ದೊಡ್ಡ ಸಂಪಾದನೆ ಸತ್ಯ ಸಂಪಾದನೆ ಮಾಡಿಸಬೇಕಾಗಿದೆ ಮನುಷ್ಯರ ಜೀವನವು ವಜ್ರ ಸಮಾನವಾಗಲಿ ಸ್ವರ್ಗದಲ್ಲಿ ಎಲ್ಲರೂ ಹೋಗುತ್ತಾರೆ ಅಲ್ಲಿ ಸದಾ ಸುಖಿಯಾಗಿರುತ್ತಾರೆ ಪ್ರಜೆಗಳ ಆಯಸ್ಸು ಕಡಿಮೆ ಇರುತ್ತದೆ ಎಂದಲ್ಲ ಪ್ರಜೆಗಳಿಗೂ ದೀರ್ಘಾಯಸ್ಸು ಇರುತ್ತದೆ ಇದು ಅಮರ ಲೋಕವಾಗಿದೆ ಬಾಕಿ ಪದವಿಯು ಹೆಚ್ಚು ಕಡಿಮೆ ಇರುತ್ತದೆ ಅಂದಾಗ ಯಾವುದೇ ವಿಷಯದ ಮೇಲೆ ಕ್ಲಾಸ್ ಮಾಡಬೇಕು ಆದರೆ ಒಳ್ಳೆಯ ಬ್ರಾಹ್ಮಿಣಿಯು ಬೇಕೆಂದು ಏಕೆ ಹೇಳುತ್ತಾರೆ ಪರಸ್ಪರ ತಾವೇ ತರಗತಿಯನ್ನು ನಡೆಸಬಹುದಾಗಿದೆ ಆದ್ದರಿಂದ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ ಕೆಲವರಿಗಂತೂ ಈ ಚಿಕ್ಕ ಚಿಕ್ಕ ಬಾಲಕಿಯರು ಏನು ತಿಳಿಸುವರು ಎಂದು ಅಹಂಕಾರವೂ ಬಂದು ಬಿಡುತ್ತದೆ ಮಾಯೆಯ ವಿಘ್ನಗಳು ಬಹಳ ಬರುತ್ತವೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ ತಂದೆಯು ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ ಶಿವ ತಂದೆಯಂತೂ ಟಾಫಿಕ್ನ ಮೇಲೆ ತಿಳಿಸುವುದಿಲ್ಲ ಅಲ್ಲವೇ ಅವರು ಸಾಗರನಾಗಿದ್ದಾರೆ ಬೇರೆ ಬೇರೆ ಅಲೆಗಳು ಬರುತ್ತಿರುತ್ತವೆ ಕೆಲವೊಮ್ಮೆ ಮಕ್ಕಳಿಗೆ ತಿಳಿಸುತ್ತಾರೆ ಕೆಲವೊಮ್ಮೆ ಹೊರಗಿನವರಿಗೆ ತಿಳಿಸುತ್ತಾರೆ ಮುರುಳಿಯಂತೂ ಎಲ್ಲರಿಗೂ ಸಿಗುತ್ತದೆ ಅಕ್ಷರಗಳು ಗೊತ್ತಿಲ್ಲವೆಂದರೆ ಕಲಿಯಬೇಕಲ್ಲವೇ ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಬೇಕು ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು ಈ ಬ್ರಹ್ಮ ತಂದೆಯು ಸಹ ತಿಳಿಸುತ್ತಾರಲ್ಲವೇ ಆದರೆ ಮಕ್ಕಳ ಬುದ್ಧಿಯೋಗವು ತಂದೆಯ ಕಡೆ ಇರಲೆಂದು ಮಕ್ಕಳೇ ಯಾವಾಗಲೂ ಶಿವ ತಂದೆಯು ತಿಳಿಸುತ್ತಾರೆಂದು ತಿಳಿದುಕೊಳ್ಳಿ ಎಂದೇ ಹೇಳುತ್ತಾರೆ ಶಿವ ತಂದೆಯನ್ನು ನೆನಪು ಮಾಡಿ ಶಿವ ತಂದೆಯು ಪರಮಧಾಮದಿಂದ ಬಂದಿದ್ದಾರೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಈ ಬ್ರಹ್ಮ ತಂದೆಯಂತೂ ಪರಮಧಾಮದಿಂದ ಬಂದು ತಿಳಿಸುವುದಿಲ್ಲ ಅಂದಾಗ ಸದಾ ಈ ರೀತಿ ತಿಳಿಯಿರಿ ತಂದೆಯು ಈ ತನುವಿನಲ್ಲಿ ಬಂದು ನಮಗೆ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಇದು ಬುದ್ಧಿಯಲ್ಲಿ ನೆನಪಿರಬೇಕು ಯಥಾರ್ಥ ರೀತಿಯಲ್ಲಿ ಇದು ಬುದ್ಧಿಯಲ್ಲಿದ್ದರೂ ಸಹ ನೆನಪಿನ ಯಾತ್ರೆ ಇರುತ್ತದೆಯಲ್ಲವೇ ಆದರೆ ಇಲ್ಲಿ ಕುಳಿತಿದ್ದರೂ ಸಹ ಅನೇಕರ ಬುದ್ಧಿ ಯೋಗವು ಅಲ್ಲಿ ಇಲ್ಲಿ ಹೊರಟು ಹೋಗುತ್ತದೆ ನೀವು ಇಲ್ಲಿ ಬಂದಾಗ ಬಹಳ ಚೆನ್ನಾಗಿ ನೆನಪಿನ ಯಾತ್ರೆಯಲ್ಲಿರಬಹುದು ಇಲ್ಲವಾದರೆ ತಮ್ಮ ಹಳ್ಳಿಯು ನೆನಪಿಗೆ ಬರುವುದು ಮನೆಯ ನೆನಪೂ ಬರುವುದು ಶಿವತಂದೆಯು ನಮಗೆ ಇವರಲ್ಲಿ ಕುಳಿತು ಓದಿಸುತ್ತಾರೆ ಎಂದು ಬುದ್ಧಿಯಲ್ಲಿ ನೆನಪಿರುತ್ತದೆ ನಾವು ಶಿವತಂದೆಯ ನೆನಪಿನಲ್ಲಿ ಮುರುಳಿಯನ್ನು ಕೇಳುತ್ತಿದ್ದೇವೆ ಮತ್ತೆ ಬುದ್ಧಿ ಯೋಗವು ಎಲ್ಲಿಗೆ ಓಡಿಹೋಯಿತು ಹೀಗೆ ಅನೇಕರ ಬುದ್ಧಿಯೋಗವು ಅಲ್ಲಿ ಇಲ್ಲಿ ಓಡುತ್ತಿರುತ್ತದೆ ವಾಸ್ತವದಲ್ಲಿ ನೀವು ಇಲ್ಲಿಗೆ ಬಂದಾಗ ಬಹಳ ಚೆನ್ನಾಗಿ ನೆನಪಿನಲ್ಲಿರಲು ಸಾಧ್ಯತೆ ಇದೆ ಏಕೆಂದರೆ ತಿಳಿದುಕೊಂಡಿದ್ದೀರಿ ಶಿವತಂದೆಯು ಪರಮಧಾಮದಿಂದ ಬಂದಿದ್ದಾರೆ ಹೊರಗಿನ ಊರುಗಳಲ್ಲಿದ್ದಾಗ ಈ ಸಂಕಲ್ಪವು ಬರುವುದಿಲ್ಲ ಕೆಲವರು ಶಿವತಂದೆಯ ಮುರುಳಿಯನ್ನು ಈ ಕಿವಿಗಳಿಂದ ಕೇಳುತ್ತಿದ್ದೇವೆ ಎಂದು ತಿಳಿಯುತ್ತಾರೆ ಮತ್ತೆ ತಿಳಿಸುವವರ ನಾಮರೂಪವೂ ನೆನಪಿರಬಾರದು ಈ ಜ್ಞಾನವೆಲ್ಲವೂ ಒಳಗಿನದಾಗಿದೆ ಆಂತರ್ಯದಲ್ಲಿ ಈ ವಿಚಾರವಿರಲಿ ನಾವು ಶಿವತಂದೆಯ ಮುರುಳಿಯನ್ನು ಕೇಳುತ್ತೇವೆ ಇಂತಹ ಸಹೋದರಿಯು ನಮಗೆ ತಿಳಿಸುತ್ತಿದ್ದಾರೆ ಎಂಬುದನ್ನು ಮರೆಯಬೇಕು ಶಿವತಂದೆಯ ಮುರುಳಿಯನ್ನು ಕೇಳುತ್ತಿದ್ದೇವೆ ಇವು ಸಹ ನೆನಪಿನಲ್ಲಿರುವ ಯುಕ್ತಿಗಳ ಎಷ್ಟು ಸಮಯ ನಾವು ಮುರುಳಿಯನ್ನು ಕೇಳುತ್ತೇವೋ ಅಷ್ಟು ಸಮಯ ನೆನಪಿನಲ್ಲಿದ್ದೇವೆಂದಲ್ಲ ತಂದೆಯು ತಿಳಿಸುತ್ತಾರೆ ಇಲ್ಲಿ ಕುಳಿತಿದ್ದರೂ ಸಹ ಅನೇಕರ ಬುದ್ಧಿಯೋಗವು ಹೊರಗಡೆ ಅಲ್ಲಿ ಇಲ್ಲಿ ಹೊರಟು ಹೋಗುತ್ತದೆ ಹೊಲ ಗದ್ದೆ ಇತ್ಯಾದಿಗಳು ನೆನಪು ಬರುತ್ತಿರುತ್ತದೆ ನಿಮ್ಮ ಬುದ್ಧಿಯೋಗವು ಇಲ್ಲಿ ಅಲೆಯಬಾರದು ಶಿವತಂದೆಯನ್ನು ನೆನಪು ಮಾಡುವುದರಲ್ಲಿ ಯಾವುದೇ ಕಷ್ಟವಿಲ್ಲ ಆದರೆ ಮಾಯೆಯು ನೆನಪು ಮಾಡಲು ಬಿಡುವುದಿಲ್ಲ ಇಡೀ ಸಮಯ ಶಿವತಂದೆಯ ನೆನಪು ಇರುವುದಿಲ್ಲ ಬೇರೆಲ್ಲ ಸಂಕಲ್ಪಗಳು ಬಂದು ಬಿಡುತ್ತವೆ ನಂಬರ್ ವಾರ್ ಪುರುಷಾರ್ಥದನುಸಾರ ಇದೆಯಲ್ಲವೇ ಯಾರು ಬಹಳ ಸಮೀಪದವರಿರುವರೋ ಅವರ ಬುದ್ಧಿಯಲ್ಲಿ ಚೆನ್ನಾಗಿ ಕುಳಿತುಕೊಳ್ಳುತ್ತದೆ ಎಲ್ಲರೂ ಎಂಟರ ಮಾಲೆಯಲ್ಲಿ ಬರಲು ಸಾಧ್ಯವೇ ಜ್ಞಾನ ಯೋಗ ದೈವಿ ಗುಣ ಇವೆಲ್ಲವನ್ನು ತಮ್ಮಲ್ಲಿ ನೋಡಿಕೊಳ್ಳಿ ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೆ ಮಾಯೆಗೆ ವಶವಾಗಿ ಯಾವುದೇ ವಿಕರ್ಮವಾಗುತ್ತಿಲ್ಲವೇ ಕೆಲವರಂತೂ ಬಹಳ ಲೋಭಿಗಳಾಗಿ ಬಿಡುತ್ತಾರೆ ಲೋಭವೂ ಸಹ ಭೂತವಾಗಿದೆ ಈ ರೀತಿ ಮಾಯೆಯ ಪ್ರವೇಶತೆಯಾಗಿ ಬಿಡುತ್ತದೆ ಅವರು ಹಸಿವು ಹಸಿವು ಎನ್ನುತ್ತಿರುತ್ತಾರೆ ತಿನ್ನಲೇ ಎನಿಸುತ್ತಿರುತ್ತದೆ ಕೆಲವರಲ್ಲಿ ತಿನ್ನುವ ಆಸೆ ಬಹಳ ಇರುತ್ತದೆ ಭೋಜನವೂ ಸಹ ಕಾಯಿದೆ ಅನುಸಾರವಿರಲಿ ಅನೇಕ ಮಕ್ಕಳಿದ್ದಾರೆ ಇನ್ನೂ ಬಹಳಷ್ಟು ಮಂದಿ ಬರುವವರಿದ್ದಾರೆ ಎಷ್ಟೊಂದು ಮಂದಿ ಬ್ರಾಹ್ಮಣ ಬ್ರಾಹ್ಮಣಿಯರಾಗುತ್ತಾರೆ ಮಕ್ಕಳಿಗೂ ಸಹ ತಿಳಿಸುತ್ತೇನೆ ನೀವು ಬ್ರಾಹ್ಮಣರಾಗಿ ಕುಳಿತುಕೊಂಡು ಮಾತೆಯರನ್ನು ಮುಂದಿಡಲಾಗುತ್ತದೆ ಶಿವಶಕ್ತಿ ಭಾರತ ಮಾತೆಯರಿಗೆ ಜಯವಾಗಲಿ ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ನನ್ನನ್ನು ನೆನಪು ಮಾಡಿ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಇರಿ ಸ್ವದರ್ಶನ ಚಕ್ರಧಾರಿಗಳು ನೀವು ಬ್ರಾಹ್ಮಣರಾಗಿದ್ದೀರಿ ಯಾರಾದರೂ ಹೊಸಬರು ಬಂದರೆ ಈ ಮಾತುಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ ನೀವು ಸರ್ವೋತ್ತಮ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಕುಲಭೂಷಣರು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ ಹೊಸಬರು ಯಾರಾದರೂ ಕೇಳಿಸಿಕೊಂಡರೆ ಸ್ವದರ್ಶನ ಚಕ್ರವಂತೂ ವಿಷ್ಣುವಿಗಿದೆ ಇವರು ಮತ್ತೆ ಎಲ್ಲರಿಗೆ ಈ ರೀತಿ ಹೇಳುತ್ತಿರುತ್ತಾರೆ ಎಂದು ತಿಳಿಯುತ್ತಾರೆ ಒಪ್ಪುವುದಿಲ್ಲ ಆದ್ದರಿಂದ ಹೊಸವರಿಗೆ ಸಭೆಯಲ್ಲಿ ಬರಲು ಅನುಮತಿ ಇಲ್ಲ ಏಕೆಂದರೆ ಅವರಿಗೆ ಇದು ಅರ್ಥವಾಗುವುದಿಲ್ಲ ಕೆಲ ಕೆಲವರು ಇದಕ್ಕೂ ಸಹ ಮುನಿಸಿಕೊಳ್ಳುತ್ತಾರೆ ನಮಗೆ ಅನುಮತಿ ಕೊಡದಿರಲು ನಾವೇನು ಬುದ್ಧಿಹೀನರೇ ಎಂದು ಕೇಳುತ್ತಾರೆ ಆದರೆ ಅನ್ಯ ಸತ್ಸಂಗಗಳಲ್ಲಿ ಯಾರು ಬೇಕಾದರೂ ಹೋಗುತ್ತಿರುತ್ತಾರೆ ಅಲ್ಲಂತೂ ಶಾಸ್ತ್ರಗಳ ಮಾತುಗಳನ್ನೇ ತಿಳಿಸುತ್ತಿರುತ್ತಾರೆ ಅದನ್ನು ಕೇಳಲು ಪ್ರತಿಯೊಬ್ಬರಿಗೂ ಹಕ್ಕಿದೆ ಆದರೆ ಇಲ್ಲಿ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ ಈ ಈಶ್ವರಿಯ ಜ್ಞಾನವು ಬುದ್ಧಿಯಲ್ಲಿ ಕುಳಿತುಕೊಳ್ಳದಿದ್ದರೆ ಅಂಥವರು ವಿರೋಧಿಗಳಾಗುತ್ತಾರೆ ಚಿತ್ರಗಳನ್ನು ಸಹ ರಕ್ಷಣೆ ಮಾಡಬೇಕಾಗುತ್ತದೆ ಈ ಆಸೂರಿ ಪ್ರಪಂಚದಲ್ಲಿ ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕಾಗಿದೆ ಹೇಗೆ ಕ್ರೈಸ್ಟ್ ತಮ್ಮ ಧರ್ಮ ಸ್ಥಾಪನೆ ಮಾಡಲು ಬಂದರು ಹಾಗೆಯೇ ತಂದೆಯು ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ ಇದರಲ್ಲಿ ಹಿಂಸೆಯ ಮಾತಿಲ್ಲ ನೀವು ಕಾಮ ಕಟಾರಿಯನ್ನಾಗಲಿ ಸ್ಥೂಲ ಹಿಂಸೆಯನ್ನಾಗಲಿ ಮಾಡಲು ಸಾಧ್ಯವಿಲ್ಲ ಕೊಳಕಾದ ಬಟ್ಟೆಯನ್ನು ಒಗೆದರೆಂದು ಗಾಯನವಿದೆ ಮನುಷ್ಯರು ಸಂಪೂರ್ಣ ಅಂಧಕಾರದಲ್ಲಿದ್ದಾರೆ ತಂದೆಯು ಬಂದು ಘೋರ ಅಂಧಕಾರದಿಂದ ಘೋರ ಪ್ರಕಾಶಗೊಳಿಸುತ್ತಾರೆ ಆದರೂ ಸಹ ಕೆಲ ಕೆಲವರು ಬಾಬಾ ಎಂದು ಹೇಳಿ ಮತ್ತೆ ಮುಖ ತಿರುಗಿಸಿಕೊಳ್ಳುತ್ತಾರೆ ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ ಭಗವಂತನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಾರೆ ಇಂತಹ ವಿದ್ಯೆಯನ್ನು ಬಿಟ್ಟರೆ ಅವರಿಗೆ ಮಹಾಮೂರ್ಖರೆಂದು ಹೇಳಲಾಗುತ್ತದೆ ಇಲ್ಲಿ ಇಸ್ ಇಷ್ಟೊಂದು ಜಬರ್ದಸ್ತ್ ಖಜಾನೆಯೂ ಸಿಗುತ್ತದೆ ಇಂತಹ ತಂದೆಯನ್ನು ಬಿಡುವುದೇ ಒಂದು ಗೀತೆಯೂ ಇದೆ ತಾವು ಪ್ರೀತಿಯನ್ನಾದರೂ ಮಾಡಿ ಇಲ್ಲವೇ ತಿರಸ್ಕರಿಸಿ ಆದರೆ ನಾವು ತಮ್ಮ ಧರೆಯನ್ನು ಬಿಟ್ಟು ಹೋಗುವುದಿಲ್ಲ ತಂದೆಯು ಬೇಹದ್ದಿನ ರಾಜ್ಯ ಭಾಗ್ಯವನ್ನು ಕೊಡಲು ಬಂದಿದ್ದಾರೆ ಇಲ್ಲಿ ಬಿಡುವ ಮಾತೇ ಇಲ್ಲ ಹಾ ಒಳ್ಳೆಯ ಲಕ್ಷಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಇವರು ನಮಗೆ ಬಹಳ ತೊಂದರೆ ಕೊಡುತ್ತಾರೆಂದರೆ ಸ್ತ್ರೀಯರು ದೂರು ಕೊಡುತ್ತಾರೆ ಇತ್ತೀಚೆಗಂತೂ ಮನುಷ್ಯರು ಬಹಳ ಕೆಟ್ಟು ಹೋಗಿದ್ದಾರೆ ಆದ್ದರಿಂದ ತಮ್ಮನ್ನು ರಕ್ಷಿಸಿಕೊಳ್ಳಬೇಕು ಸಹೋದರರು ಸಹೋದರಿಯರ ರಕ್ಷಣೆ ಮಾಡಬೇಕಾಗಿದೆ ನಾವಾತ್ಮಗಳು ಎಂತಹದ್ದೇ ಪರಿಸ್ಥಿತಿಯಲ್ಲಿ ತಂದೆಯಿಂದ ಆಸ್ತಿಯನ್ನು ಅವಶ್ಯವಾಗಿ ತೆಗೆದುಕೊಳ್ಳಬೇಕಾಗಿದೆ ತಂದೆಯನ್ನು ಬಿಡುವುದರಿಂದ ಆಸ್ತಿಯು ಸಮಾಪ್ತಿಯಾಗುತ್ತದೆ ನಿಶ್ಚಯ ಬುದ್ಧಿ ವಿಜಯಂತಿ ಸಂಶಯ ಬುದ್ಧಿ ವಿನಶಂತಿ ಮತ್ತೆ ಪದವಿಯು ಕಡಿಮೆಯಾಗಿ ಬಿಡುತ್ತದೆ ಜ್ಞಾನವನ್ನು ಜ್ಞಾನ ಸಾಗರ ತಂದೆಯೊಬ್ಬರೇ ಕೊಡಲು ಸಾಧ್ಯ ಬಲೆ ಯಾರೆಷ್ಟಾದರೂ ತಮ್ಮನ್ನು ಜ್ಞಾನಿಗಳೆಂದು ತಿಳಿದುಕೊಳ್ಳಲಿ ಆದರೆ ತಂದೆಯು ತಿಳಿಸುತ್ತಾರೆ ಎಲ್ಲರ ಬಳಿ ಶಾಸ್ತ್ರಗಳು ಮತ್ತು ಭಕ್ತಿಯ ಜ್ಞಾನವಿದೆ ಯಾವುದಕ್ಕೆ ಸತ್ಯ ಜ್ಞಾನವೆಂದು ಹೇಳಲಾಗುತ್ತದೆ ಎಂಬುದನ್ನು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ನಾವು ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಉದಾಹರಣೆಗಾಗಿ ಮುಖ್ಯಸಾರ ಪಾಯಿಂಟ್ ನಂಬರ್ ಒನ್ ಗಮನವಿರಲಿ ಮುರುಳಿ ಕೇಳುವ ಸಮಯದಲ್ಲಿ ಬುದ್ಧಿಯೋಗವು ಹೊರಗಡೆ ಅಲಿಯುತ್ತಿಲ್ಲವೇ ಸದಾ ಸ್ಮೃತಿ ಇರಲಿ ನಾವು ಶಿವತಂದೆಯ ಮಹಾವಾಕ್ಯಗಳನ್ನು ಕೇಳುತ್ತಿದ್ದೇವೆ ಇದೂ ಸಹ ನೆನಪಿನ ಯಾತ್ರೆಯಾಗಿದೆ ಪಾಯಿಂಟ್ ನಂಬರ್ ಟು ತಮ್ಮನ್ನು ತಾವು ನೋಡಿಕೊಳ್ಳಿ ನನ್ನಲ್ಲಿ ಜ್ಞಾನ ಯೋಗ ಮತ್ತು ದೈವಿ ಗುಣಗಳಿವೆಯೇ ಲೋಭದ ಭೂತವಿಲ್ಲವೇ ಮಾಯೆಗೆ ವಶವಾಗಿ ಯಾವುದೇ ವಿಕರ್ಮವಂತೂ ಆಗುತ್ತಿಲ್ಲವೇ ವರಧಾನ ನಿಮಿತ್ತ ಭಾವದ ಸ್ಮೃತಿಯಿಂದ ಹಲ್ಚಲನ್ನು ಅನ್ನು ಸಮಾಪ್ತಿ ಮಾಡುವಂತಹ ಸದಾ ಅಚಲ್ ಅಡೋಲ್ ಭ ನಿಮಿತ್ತ ಭಾವದಿಂದ ಅನೇಕ ಪ್ರಕಾರದ ನಾನು ಎನ್ನುವುದು ನನ್ನದು ಎನ್ನುವುದು ಸಹಜವಾಗಿ ಸಮಾಪ್ತಿಯಾಗಿ ಬಿಡುವುದು ಈ ಸ್ಮೃತಿ ಸರ್ವ ಪ್ರಕಾರದ ಹಲ್ಚಲ್ನಿಂದ ಬಿಡಿಸಿಕೊಂಡು ಅಚಲ ಅಡೋಲ ಸ್ಥಿತಿಯ ಅನುಭವ ಮಾಡಿಸುತ್ತದೆ ಸೇವೆಯಲ್ಲಿಯೂ ಸಹ ಪರಿಶ್ರಮ ಪಡುವ ಅಗತ್ಯವಿಲ್ಲ ಏಕೆಂದರೆ ನಿಮಿತ್ತರಾಗುವಂಥವರ ಬುದ್ಧಿಯಲ್ಲಿ ಸದಾ ನೆನಪಿರುತ್ತದೆ ಏನು ಕರ್ಮ ನಾನು ಮಾಡುತ್ತೇನೆ ನನ್ನನ್ನು ನೋಡಿ ಎಲ್ಲರೂ ಮಾಡುತ್ತಾರೆ ಸೇವೆಗೆ ನಿಮಿತ್ತರಾಗುವುದು ಅರ್ಥಾತ್ ಸ್ಟೇಜ್ ಮೇಲೆ ಬರುವುದು ಸ್ಟೇಜ್ನ ಕಡೆ ಸ್ವತಃವಾಗಿ ಎಲ್ಲರ ದೃಷ್ಟಿ ಹೋಗುತ್ತದೆ ಆದ್ದರಿಂದ ಈ ಸ್ಮೃತಿಯೂ ಸಹ ಸುರಕ್ಷತೆಗೆ ಸಾಧನವಾಗಿ ಬಿಡುವುದು ಸ್ಲೋಗನ್ ಸರ್ವ ಮಾತುಗಳಿಂದ ನ್ಯಾರ ಆಗಿ ಆಗ ಪರಮಾತ್ಮ ತಂದೆಯ ಆಶ್ರಯದ ಅನುಭವವಾಗುವುದು ಅವ್ಯಕ್ತ ಸೂಚನೆ ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ ವರ್ತಮಾನ ಸಮಯ ಅಲೆದಾಡುತ್ತಿರುವ ಆತ್ಮಗಳಿಗೆ ಒಂದು ಶಾಂತಿ ಬೇಕಾಗಿದೆ ಮತ್ತೊಂದು ಆತ್ಮಿಕ ಸ್ನೇಹ ಬೇಕಾಗಿದೆ ಪ್ರೇಮ ಮತ್ತು ಶಾಂತಿಯ ಎಲ್ಲ ಸ್ಥಳದಲ್ಲಿ ಅಭಾವವಿದೆ ಅದಕ್ಕೆ ಏನೇ ಪ್ರೋಗ್ರಾಂ ಮಾಡುತ್ತೀರೆಂದರೆ ಅದರಲ್ಲಿ ಮೊದಲು ತಂದೆಯ ಸಂಬಂಧದ ಸ್ನೇಹದ ಮಹಿಮೆ ಮಾಡಿ ಮತ್ತು ಅದರ ಪ್ರೀತಿಯಿಂದ ಆತ್ಮರ ಸಂಬಂಧ ಜೋಡಿಸಿದ ನಂತರ ಶಾಂತಿಯ ಅನುಭವ ಮಾಡಿಸಿರಿ ಪ್ರೇಮ ಸ್ವರೂಪ ಮತ್ತು ಶಾಂತಿ ಸ್ವರೂಪ ಎರಡರ ಬ್ಯಾಲೆನ್ಸ್ನಲ್ಲಿರಲಿ ಓಂ ಶಾಂತಿ